ಓಂ ಶಾಂತಿ. ಬಾಬಾರವರು ಇಡೀ ಜಗತ್ತಿಗೆ ವಿಶೇಷವಾದಂತಹ ಜ್ಞಾನವನ್ನು ಪ್ರಸಾರ ಮಾಡಲಿಕ್ಕೋಸ್ಕರನೇ ಬಂದಿದ್ದಾರೆ. ಆದರೆ ಆ ಜ್ಞಾನ ಪ್ರಸಾರದಲ್ಲಿ ಯಾರೆಲ್ಲರೂ ಕೂಡ ಜ್ಞಾನವನ್ನು ಪಡೆದುಕೊಳ್ತಾರೋ ಅವರೇ ಧನ್ಯರಾಗಿದ್ದಾರೆ. ಈಗ ಇಲ್ಲಿ ಮುಂದೆ ಕೂತ್ಕೊಂಡಿರ್ತಕ್ಕಂಥ ತಾವು ಎಲ್ಲ ಸಹೋದರ ಮತ್ತು ಸಹೋದರಿಯರು ಹಾಗೂ ಇಡೀ ವಿಶ್ವದ ಬೇರೆ ಬೇರೆ ಸೆಂಟರ್ಗಳಲ್ಲಿರ್ತಕ್ಕಂಥವರು ಕೂಡ, ಅಂದರೆ ಯಾರೆಲ್ಲರೂ ಕೂಡ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಈ ಒಂದು ಜ್ಞಾನವನ್ನು ಪಡಿತಾ ಇದ್ದಾರೋ, ಕೇವಲ 5000 ವರ್ಷಗಳಿಗೆ ಒಮ್ಮೆ ಮಾತ್ರ ಪ್ರಸಾರವಾಗುವಂತಹ ಈ ಒಂದು ಜ್ಞಾನವನ್ನು ಪಡಿತಾರೋ ಅವರು ಜಗತ್ತಿನಲ್ಲೇ ಅತ್ಯಂತ ಭಾಗ್ಯಶಾಲಿಗಳಾಗಿದ್ದಾರೆ. ಈ ಅತ್ಯಂತ ಭಾಗ್ಯಶಾಲಿಗಳಾಗಿರ್ತಕ್ಕಂಥವರು ಕೂಡ ಕೆಲವೊಂದು ಸಂದರ್ಭದಲ್ಲಿ ಮರುಕವನ್ನು ವ್ಯಕ್ತಪಡಿಸ್ತಾರೆ. ನಾನು ಯಾಕೆ ಈ ಒಂದು ಮಾತನ್ನು ಹೇಳಿದೆ ಅಂತ ಹೇಳಿದ್ರೆ, ನಾವು ಒಮ್ಮೆ ಒಂದು ಆತ್ಮ ಬಂತು ನನ್ನ ಹತ್ರ. ಆ ಆತ್ಮ ಏನು ಹೇಳ್ತು ಅಂದರೆ, ಅಣ್ಣವರೇ, ನನಗೆ ಬಾಬಾರವರು ಸಿಕ್ಕಿದ ಮೇಲೆ ಭಾಳಷ್ಟು ಸಂತೋಷ ಇದೆ, ಖುಷಿ ಇದೆ, ಏನಿದೆನೋ ಅದರಲ್ಲೇ ತೃಪ್ತಿಯನ್ನು ನಾನು ಪಡ್ತಾ ಇದ್ದೀನಿ, ಯಾವುದೇ ಲೋಭನೂ ಕೂಡ ಇಲ್ಲ. ಆದರೆ ವೈಯಕ್ತಿಕವಾಗಿ ಕೆಲವೊಂದು ಗುಣಗಳನ್ನು ನಾನು ಬಿಡಲಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ನಾನು ಕೆಲವೊಂದು ತಪ್ಪುಗಳನ್ನು ಮಾಡ್ತಾ ಇದ್ದೇನೆ, ಅದನ್ನು ನಾನೀಗ ಬಹಿರಂಗವಾಗಿ ನಿಮಗೆ ಹೇಳ್ಕೊಳ್ಳೋಕ್ಕಾಗೋದಿಲ್ಲ. ಕೆಲವು ವಿಕಾರಗಳು ನನ್ನಿಂದ ಬಿಟ್ಟು ಹೋಗಲಿಕ್ಕೆ ಆಗ್ತಾ ಇಲ್ಲ, ಕೆಲವು ವಿಕಾರಗಳು ನನ್ನಿಂದ ದೂರನೇ ಆಗ್ತಾ ಇಲ್ಲ. ಭಲೆ ಅವು ನಾನು ಪ್ರತಿನಿತ್ಯ ತಪ್ಪುಗಳನ್ನು ಮಾಡ್ತಾ ಇರೋದು, ವಾರಕ್ಕೊಮ್ಮೆ ತಪ್ಪುಗಳನ್ನು ಮಾಡ್ತಾ ಬಂದಿದ್ದೀನಿ, 15 ದಿವಸಕ್ಕೊಮ್ಮೆ ತಪ್ಪುಗಳನ್ನು ಮಾಡ್ತಾ ಇದ್ದೀನಿ. ಆದರೆ 15 ದಿನದ ತನಕ ಆ ಒಂದು ತಪ್ಪನ್ನು ಮಾಡದೇ ಇರ್ತೀನಿ ನಾನು. ಆದರೆ 15ನೇ ದಿನಕ್ಕೆ ಮತ್ತೆ ಆ ತಪ್ಪು ನನ್ನಿಂದ ಆಗಿಬಿಡ್ತದೆ. ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ? ನಾನು ಅನೇಕ ಬಾರಿ ಪ್ರಮಾಣನೂ ಕೂಡ ಮಾಡಿದ್ದೀನಿ, ಬಾಬಾರವರಿಗೆ ಪ್ರಾಮಿಸ್ ಕೂಡ ಮಾಡಿದೆ, ಬಾಬಾ ಇನ್ಮೇಲೆ ನಾನು ಆ ಒಂದು ತಪ್ಪನ್ನು ಮಾಡೋದಿಲ್ಲ ಅಂಥೇಳಿ. ಆದರೂ ಕೂಡ ಅನೇಕ ತಪ್ಪುಗಳನ್ನು ಮತ್ತೆ ಪದೇ ಪದೇ ಮಾಡ್ತಾ ಇದ್ದೀನಿ ಅಂಥೇಳಿ ಒಂದು ಆತ್ಮ ಬಂದು ನನಗೆ ಪ್ರಶ್ನೆಯನ್ನು ಕೇಳ್ತು. ನೋಡಿ, ಇಲ್ಲಿ ನೀವು ಕೂತ್ಕೊಂಡಿದ್ದೀರಾ, ಈ ಒಂದು ಪ್ರಶ್ನೆ ನಿಮ್ಮಲ್ಲೂ ಕೂಡ ಇರ್ಬೋದು. ಅನೇಕ ಬಾರಿ ನೀವು ಪ್ರಾಮಿಸ್ ಕೂಡ ಮಾಡಿರ್ಬೋದು. ಯಾವುದೋ ಒಂದು ತಪ್ಪು, ಕಾಮ ವಿಕಾರದಲ್ಲಾಗಿರ್ಬೋದು, ಕ್ರೋಧ ವಿಕಾರದಲ್ಲಾಗಿರ್ಬೋದು, ಲೋಭದಲ್ಲಾಗಿರ್ಬೋದು, ಮೋಹದಲ್ಲಾಗಿರ್ಬೋದು, ಅಥವಾ ಇತರ ಯಾವುದೇ ವಿಕಾರದಲ್ಲಿ ನೀವು ಪದೇ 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 ತಪ್ಪನ್ನು ಮಾಡ್ತಾ ಇರ್ಬೋದು. ಕ್ರೋಧ ಮುಕ್ತರಾಗ್ರಿ ಅಂತ ಬಾಬಾ ಹೇಳ್ತಾ ಇರ್ತಾರೆ, ಆದರೆ ಆಗ್ಲಿಕ್ಕೆ ಆಗೋದಿಲ್ಲ. ಕಾಮ ಮುಕ್ತರಾಗ್ರಿ ಅಂತ ಹೇಳ್ತಿರ್ತಾರೆ, ಆದರೂ ಕೂಡ ಆ ಒಂದು ವಿಕಾರ ಆಗಾಗ ನಿಮ್ಮನ್ನು ಬಂದು ಡಿಸ್ಟರ್ಬ್ ಮಾಡ್ತಾ ಇರ್ತದೆ. ಆದರೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಹುಮ್ಮಸ್ಸಿದ್ದಂಥ ಸಂದರ್ಭದಲ್ಲಿ ಏನು ಮಾಡ್ತೀರಾ?
ನೀವು ಬಾಬಾರವರಿಗೆ ಪ್ರಾಮಿಸ್ ಮಾಡಿಬಿಡ್ತೀರಾ, ಇಲ್ಲ ಬಾಬಾ ಈ ಒಂದು ವಿಕಾರವನ್ನು ಇವತ್ತು ಬಿಟ್ಟು ಬಿಡ್ತೀನಿ, ಇವತ್ತೇ ಲಾಸ್ಟ್ ಅಂತ ಅಂತ ಹೇಳ್ತೀರಾ. ಆದರೆ ಕಾಲಕ್ರಮೇಣ ಏನು ಮಾಡ್ತದೆ, ಆ ವಿಕಾರ ಅನ್ನುವಂಥದ್ದು ನಿಮ್ಮನ್ನು ಬಲವಾಗಿ ಕಾಡುತ್ತೆ, ಆ ತಪ್ಪನ್ನು ನಿಮ್ಮಿಂದ ಮಾಡಿಸ್ಬಿಡ್ತದೆ. ಬಾಬಾರವರು ಹೇಳ್ತಾರಲ್ಲ, ರುಸ್ತುಮ್ಗೆ ರುಸ್ತುಮಾಗಿ ಯಾರು ಕಾಡ್ತಾರೆ ಅಂತಂದರೆ ಆ ಒಂದು ವಿಕಾರ ಅನ್ನುವಂಥದ್ದು, ರಾವಣ ಬಂದೇ ಬರ್ತಾನೆ ಅಂತೇಳಿ ಹೇಳ್ತಾರೆ. ಆದರೆ ಯಾಕೆ ಈ ಒಂದು ತಪ್ಪುಗಳು ಪದೇ ಪದೇ ಆಗ್ತವೆ ಅಂತೇಳಿದ್ರೆ, ಮೊದಲನೇದಾಗಿ ಹಳೆಯ ಸಂಸ್ಕಾರಗಳು. ನಿಮ್ಮಲ್ಲಿ ಯಾವ ಒಂದು ತಪ್ಪು ಪದೇ ಪದೇ ಆಗ್ತಾ ಇರುತ್ತೋ ನೀವು ಅಲ್ಲಿಗೆ ಅರ್ಥ ಮಾಡ್ಕೊಂಬಿಡಬೇಕು, ಆ ಒಂದು ವಿಕಾರ ಅನ್ನುವಂಥದ್ದು ಅನೇಕ ಜನ್ಮಗಳಿಂದ ನಿಮ್ಮ ಜೊತೆಗಿದೆ. ಈಗ ಉದಾಹರಣೆ ಕ್ರೋಧ ಅಂತ ಹೇಳೋಣ. ಈ ಕ್ರೋಧವನ್ನು ನಿಮಗೆ ಬಿಡಲಿಕ್ಕೆ ಆಗ್ತಾ ಇಲ್ಲ, ಸಣ್ಣ ಪುಟ್ಟದಕ್ಕೂ ನೀವು ಕ್ರೋಧ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನೇಕ ಜನ್ಮಗಳಿಂದ ನೀವು ಅದಕ್ಕೆ ಊಟ ಹಾಕ್ಕೊಂಡು ಬಂದಿದ್ದೀರಾ. ಈಗಲೂ ಕೂಡ ಮತ್ತೆ ಅದಕ್ಕೆ ಊಟ ಹಾಕುವಂಥ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಾ. ಆ ಕಾರಣಕ್ಕಾಗಿ ನಿಮ್ಮಿಂದ ಅದು ಹೋಗ್ತಾ ಇಲ್ಲ. ಇದು ಕ್ರೋಧ ಅಂತ ಅಲ್ಲ, ಯಾವುದೇ ವಿಕಾರ ಆಗಿರ್ಬೋದು. ಯಾವ ವಿಕಾರ ನಿಮ್ಮನ್ನು ಬಲವಾಗಿ ಕಾಡ್ತಾ ಇರ್ತದೋ ಆ ವಿಕಾರ ಅನೇಕ ಜನ್ಮಗಳಿಂದ ಬಂದಿದೆ ಅಂತ. ಈ ಹಳೆಯ ಸಂಸ್ಕಾರದ ಕಾರಣದಿಂದಾಗಿ ಆ ತಪ್ಪುಗಳು ಪದೇ ಪದೇ ನಿಮ್ಮಿಂದ ಮಾಡಿಸಲ್ಪಡ್ತವೆ ಅಂತಕ್ಕಂಥದ್ದಾಗಿ. ಅಂದರೆ ಅನೇಕ ಜನ್ಮಗಳಿಂದ ಬಂದಂಥ ಅಭ್ಯಾಸಗಳು ಗಾಢವಾಗಿ ನಿಮ್ಮಲ್ಲಿ ಉಳ್ಕೊಂಡಿರ್ತದೆ. ಜ್ಞಾನವನ್ನು ಅರ್ಥ ಮಾಡ್ಕೊಂಡಿದ್ರೂ ಕೂಡ, ಪ್ರತಿನಿತ್ಯ ಮುರುಳಿಯನ್ನು ಕೇಳ್ತಾ ಇದ್ರೂ ಕೂಡ ಆ ಸಂಸ್ಕಾರಗಳು ಪದೇ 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 ಬಂದು ನಿಮ್ಮಿಂದ ಅದೇ ತಪ್ಪನ್ನು ಮಾಡ್ತವೆ. ಇದಕ್ಕೆ ಮೊದಲನೇ ಕಾರಣನೇ ಏನಾಯಿತು? ಹಳೆಯ ಸಂಸ್ಕಾರಗಳಾಯಿತು. ಇನ್ನು ಎರಡನೇ ಮತ್ತೊಂದು ಕಾರಣ ಇದೆ. ಆ ಎರಡನೇ ಕಾರಣ ಏನು ಅಂತಂದರೆ ಸ್ಮರಣೆ ದುರ್ಬಲವಾಗಿರ್ತಕ್ಕಂಥದ್ದು. ಅಂದರೆ ಬಾಬಾರವರೊಂದಿಗೆ ನಿಮ್ಮ ಕನೆಕ್ಷನ್ ಇದೆಯಲ್ಲ, ಅದರಲ್ಲಿ ಬಲ ಅನ್ನುವಂಥದ್ದಿಲ್ಲ. ಶಿವಬಾಬಾರವರೊಂದಿಗೆ ನಿರಂತರ ಯೋಗ ಆಗದೇ ಇದ್ದ ಸಂದರ್ಭದಲ್ಲಿ ದೇಹಾಭಿಮಾನ ಬರ್ತದೆ. ಯಾವಾಗ ದೇಹಾಭಿಮಾನದಲ್ಲಿ ಬರ್ತೀರೋ ಆಗ ಈ ಪಂಚವಿಕಾರಗಳು ಜನ್ಮವನ್ನು ತಾಳ್ತವೆ. ಪಂಚವಿಕಾರಗಳ ಜನ್ಮ ತಾಳುವಿಕೆಗೆ ಮೂಲವಾದಂತಹ ಕಾರಣವೇ ಏನಾಗಿದೆ? ದೇಹಾಭಿಮಾನದಲ್ಲಿ ಬರುವಂಥದ್ದು. ಆ ದೇಹಾಭಿಮಾನವನ್ನು ತುಂಡರಿಸಬೇಕು ಅಂತ ಹೇಳಿದ್ರೆ ನಿರಂತರವಾಗಿ ಶಿವಬಾಬಾರವರನ್ನು ನೆನಪು ಮಾಡಬೇಕಾಗ್ತದೆ. ಅದು ಆಗದೆ ಹೋದಂಥ ಸಂದರ್ಭದಲ್ಲಿ ದೇಹಾಭಿಮಾನ ಬರ್ತದೆ. ದೇಹಾಭಿಮಾನ ಇವೆಲ್ಲವೂ ಕೂಡ ಆಹ್ವಾನವನ್ನು ನೀಡ್ತದೆ. ವಿಕಾರಗಳಿಗೆ ಆಹ್ವಾನವನ್ನು ಖಂಡಿತವಾಗ್ಲೂ ಕೂಡ ನೀಡ್ತದೆ. ದೇಹಾಭಿಮಾನದಲ್ಲಿ ಹಳೆಯ ತಪ್ಪು ಮತ್ತೆ ಆಗ್ತದೆ. ನೀವು ಆ ತಪ್ಪನ್ನು ಮತ್ತೆ ಮಾಡ್ತಾ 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 ಏನಾಗುತ್ತೆ, ಆ ಸಂಸ್ಕಾರ ಮತ್ತಷ್ಟು ನಿಮ್ಮಲ್ಲಿ ಸ್ಟ್ರಾಂಗ್ ಆಗ್ತಾ ಹೋಗ್ತದೆ. ಆ ವಿಕಾರದ ಬಗ್ಗೆನೇ ಯೋಚನೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ.
ಅದಕ್ಕೆ ಸ್ಮರಣೆ ಅನ್ನುವಂಥದ್ದು ಬಲವಾಗಿರಬೇಕು. ದುರ್ಬಲವಾಗಿರುವಂಥದ್ದು ದೇಹಾಭಿಮಾನಕ್ಕೆ ಕಾರಣ ಆಗುತ್ತೆ. ದೇಹಾಭಿಮಾನದಿಂದ ಮತ್ತೆ ನೀವು ಅದೇ ತಪ್ಪನ್ನು ಮಾಡ್ತೀರಾ, ಭಾಳಷ್ಟು ಪಶ್ಚಾತ್ತಾಪವನ್ನು ಪಡ್ತೀರಾ. ಮೊದಲನೇ ಕಾರಣ ಏನು? ಹಳೆಯ ಸಂಸ್ಕಾರಗಳು. ಎರಡನೇ ಕಾರಣ ಏನು ಅಂತಂದರೆ ನಿಮ್ಮ ನೆನಪು ಅನ್ನುವಂಥದ್ದು ಶಿವಬಾಬಾರವರೊಂದಿಗೆ ನಿರಂತರವಾಗಿ ಇಲ್ಲದೆ ಇರುವಂಥದ್ದು, ಅಂದರೆ ಸ್ಮರಣೆ ದುರ್ಬಲವಾಗಿರುವಂಥದ್ದು. ಇನ್ನು ಮೂರನೇ ಕಾರಣ ಏನು ಅಂತಂದರೆ ಸಮಯಕ್ಕೆ ಜಾಗೃತಿಯ ಕೊರತೆ. ಸರಿಯಾದ ಸಮಯಕ್ಕೆ ನೀವು ಜಾಗೃತರಾಗಬೇಕು. ಈಗ ಕ್ರೋಧ ನೀವು ಮಾಡಲಿಕ್ಕೆ ಹೊರಟಿದ್ದೀರಾ ಅಂತ ಹೇಳಿದರೆ, ಯಾವುದೋ ಒಬ್ಬ ವ್ಯಕ್ತಿ ಬರ್ತಾರೆ, ಅವರು ನಿಮಗೆ ಕೆರಳಿಸುವಂತಹ ಕೆಲವೊಂದು, ಅಂದರೆ ನಿಮಗೆ ಬೈತಾರೋ ಅಥವಾ ನೀವು ಮಾಡಿರ್ತಕ್ಕಂಥ ಕೆಲಸದಲ್ಲಿ ಕೆಲವು ಉಳುಕುಗಳನ್ನು ಹುಡುಕಬಹುದು. ನಿಮ್ಮಲ್ಲಿ ದೇಹಾಭಿಮಾನ ಇತ್ತು ಅಂತ ಹೇಳಿದಾಗ, ನಿಮ್ಮಲ್ಲಿ ಜ್ಞಾನ ಇದ್ರೂ ಕೂಡ, ನಿಮ್ಮಲ್ಲಿ ಜ್ಞಾನ ಇದೆ, ಯಾವುದು ನಾನೀಗ ಕೋಪ ಮಾಡ್ಕೊಳ್ಬಾರ್ದು ಅಂತೇಳಿ, ಯಾಕಂದರೆ ನನ್ನ ಕರ್ಮಕ್ಕೆ ಅನುಸಾರವಾಗಿ ಅವರು ಲೆಕ್ಕಾಚಾರ ಚುಕ್ತ ಮಾಡ್ಕೊಳ್ತಾ ಇದ್ದೀನಿ ಅನ್ನುವಂಥದ್ದು ನಿಮ್ಮಲ್ಲಿ ಆ ಸಮಯಕ್ಕೆ ಆ ಜಾಗೃತಿ ಬರದೇ ಹೋದಾಗ ಏನು ಮಾಡ್ತೀರಾ? ತಕ್ಷಣಕ್ಕೆ ನೀವು ದೇಹಾಭಿಮಾನದಲ್ಲಿ ಬಂದು ಕ್ರೋಧ ಮಾಡಲಿಕ್ಕೆ ಪ್ರಾರಂಭ ಮಾಡಿಬಿಡ್ತೀರ. ಈ ಸಮಯಕ್ಕೆ ಜಾಗೃತಿಯ ಕೊರತೆ ಅನ್ನುವಂಥದ್ದು ನಿಮ್ಮಲ್ಲಿ ಆ ತಪ್ಪನ್ನು ಮತ್ತೆ ಮಾಡೋ ರೀತಿಯಲ್ಲಿ ಮಾಡಿಬಿಡ್ತದೆ. ಇದು ನಿಮ್ಮ ಅಲಕ್ಷ್ಯ. ಈ ಅಲಕ್ಷ್ಯದಿಂದಾಗಿಯೇ ಈ ಒಂದು ತಪ್ಪುಗಳು ನಿಮ್ಮಲ್ಲಿ ಪದೇ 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 ಸಂಭವಿಸ್ತವೆ. ಯಾವುದೋ ಒಂದು ಅಂಗಡಿಗೆ ಹೋಗಿರ್ತೀರ, ಅಂಗಡಿನಲ್ಲಿ ಏನು ಮಾಡ್ತೀರಾ, ಒಂದಷ್ಟು ಐಟಮ್ಗಳನ್ನು ನಿಮಗೆ ಬೇಕಾಗಿರತಕ್ಕಂಥ ಸಾಮಗ್ರಿಗಳನ್ನು ಖರೀದಿ ಮಾಡ್ತೀರಾ. ಖರೀದಿ ಮಾಡಿದಾಗ ಆ ಬಿಲ್ ಎಷ್ಟಾಗಿರುತ್ತೆ ಅಂದರೆ 90 ರೂಪಾಯಿ ಬಿಲ್ ಆಗಿರುತ್ತದೆ. ಅವರು 90 ರೂಪಾಯಿ ಬಿಲ್ ಆಗಿರುತ್ತೆ, ನೀವು ಅವರಿಗೆ 100 ರೂಪಾಯಿನ ಕೊಡ್ತೀರಾ. ಅವರು ಚೇಂಜ್ ಏನು ಮಾಡ್ತಾರೆ ಅಂದರೆ 10 ರೂಪಾಯಿ ಕೊಡಬೇಕಲ್ವ, ಅವರು 110 ರೂಪಾಯಿನ ಕೊಟ್ಬಿಡ್ತಾರೆ, ಗೊತ್ತಿಲ್ಲದೆ ಕೊಟ್ಬಿಡ್ತಾರೆ. ಅವರು ಕೆಲಸದ ಒತ್ತಡದಿಂದ ನೀವು ಎಷ್ಟು ಕೊಟ್ಟಿದ್ದೀರಾ ಏನೋ ಅದ್ರ ಕಡೆ ಗಮನ ಇರೋದಿಲ್ಲ, 110 ರೂಪಾಯಿ ಕೊಟ್ಬಿಡ್ತೀರಾ. ಆದರೆ ನಿಮ್ಮ ಹಳೆಯ ಸಂಸ್ಕಾರದ ಬಲವಾಗಿ ಅಥವಾ ಅದರ ಫಲವಾಗಿ ಏನು ಮಾಡ್ತೀರಾ, 110 ರೂಪಾಯಿನ ಜೇಬಲ್ಲಿ ಇಟ್ಕೊಂಡು ಮನೆಗೆ ಬಂದುಬಿಡ್ತೀರಾ. ಆಗ ನೀವು ಯೋಚನೆ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈಗ ನನಗೆ 10 ರೂಪಾಯಿ ಬರಬೇಕಾಗಿತ್ತು, 110 ರೂಪಾಯಿ ಬಂತು ಅಂತೇಳಿ ಭಾಳ ಖುಷಿಯಾಗಿ ತೊಗೊಂಡು ಬಂದರೆ, ನೀವು ನೆನ್ಪಿಟ್ಕೊಳ್ಳಿ, ಮುಂದಿನ ಜನ್ಮ ಎತ್ತು ಬಂದು ಅದನ್ನು ಅದಕ್ಕೆ ಬಡ್ಡಿ ಸಮೇತ ನೀವು ತೀರಿಸ್ಬೇಕಾಗ್ತದೆ. ಯಾಕೆ? ಈ ಒಂದು ಕರ್ಮ ಸಿದ್ಧಾಂತದ ಜ್ಞಾನ ಬಾಬಾರವರು ನಿಮಗೆ ಕೊಟ್ಟಿದ್ದಾರಲ್ವ, ಆ 110 ರೂಪಾಯಿ ತಗೊಳ್ಬೇಕಾದ ಸಂದರ್ಭದಲ್ಲಿ ಅಂದರೆ ಲೋಭ ಅಲ್ವಾ, ಇದು ಲೋಭ ಬರ್ತಾ ಇದೆ ಅಲ್ವಾ. ಆ ಲೋಭದ ಕಾರಣದಿಂದಾಗಿ ಇಡೀ ಒಂದು ಜನ್ಮ ನೀವು ಅವನಿಗೆ ತೀರಿಸ್ಬೇಕಾಗ್ತದೆ.
ಈ ಎಲ್ಲ ಕಾರಣಗಳಿಂದಾಗಿಯೇ, ಪೂರ್ವ ಕರ್ಮದ ಕಾರಣದಿಂದಾಗಿಯೇ ಇವತ್ತು ಕೂಡ ನಾವು ಆ ಸಾಲವನ್ನು ತೀರಿಸ್ತಾನೆ ಇದ್ದೀವಿ ಅಲ್ವಾ? ಮತ್ತಷ್ಟು ಸಾಲವನ್ನು ಯಾಕೆ ಮಾಡ್ಕೊಳ್ಬೇಕು? ವಿಕಾರಗಳು ನಿಮ್ಮಿಂದ ಆಗ್ತಾ ಇದೆ ಅಂತ ಹೇಳಿದ್ರೆ ಸಾಲ ವೃದ್ಧಿ ಆಗ್ತಾ ಇದೆ ಅಂತ ಅರ್ಥ. ಆ ರೀತಿಯಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸಮಯಕ್ಕೆ ಜಾಗೃತಿಯ ಕೊರತೆಯಿಂದಾಗಿ ಈ ಒಂದು ತಪ್ಪುಗಳು ನಿಮ್ಮಲ್ಲಿ ಪದೇ ಪದೇ ನಡೀತಾ ಇದೆ. ಯಾಕೆ ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಬ್ರಹ್ಮಕುಮಾರಿಯರನ್ನು ಈ ಜಗತ್ತು ನೋಡುವಂಥ ದೃಷ್ಟಿಕೋನವೇ ಬೇರೆ ಇದೆ ಅಲ್ವಾ? ದೃಷ್ಟಿಕೋನವೇ ಬೇರೆ ಇದೆ. ಇವರು ಸುಳ್ಳು ಹೇಳೋದಿಲ್ಲ, ಇವರು ದೇವರುಗಳಿಗೆ ಭಾಳಷ್ಟು ಹತ್ತಿರದಲ್ಲಿರ್ತಕ್ಕಂಥವ್ರು. ಇನ್ನು ಕೆಲವರು ಹೇಳ್ತಾರೆ ಇವರು ದೇವತಾ ಸ್ವರೂಪರಾಗಿದ್ದಾರೆ ಅನ್ನುವಂಥದ್ದಾಗಿ ಕೂಡ ನಮ್ಮನ್ನು ಆ ಸ್ಥಾನದಲ್ಲಿ, ಯಾಕಂದರೆ ಬಾಬಾರವರು ನಮಗೆ ಅಂಥ ದೊಡ್ಡ ಸ್ಥಾನವನ್ನು ಬಾಬಾವರು ನಮಗೆ ಕರುಣಿಸ್ಕೊಟ್ಬಿಟ್ಟಿದ್ದಾರೆ. ಆದರೆ ನಾವು ಅನೇಕ ರೀತಿಯಾಗಿರ್ತಕ್ಕಂಥ ಇಂಥ ತಪ್ಪುಗಳನ್ನು ಮಾಡಿ ಬಾಬಾರವರಿಗೆ ಅವಮಾನ ಮಾಡುವಂಥ ಕೆಲಸವನ್ನು ನಾವು ಮಾಡಬಾರ್ದು. ಅದಕ್ಕೆ ಬಾಬಾ ಭಾಳಷ್ಟು ಬಾರಿ ಹೇಳಿದ್ದಾರೆ, ಇಂಥ ಕಾರ್ಯಗಳನ್ನು ಮಾಡ್ತೀರಾ ಅನ್ನೋದಾದರೆ, ಪದೇ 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 ಅವೇ ತಪ್ಪುಗಳನ್ನು ಮಾಡ್ತೀರಾ ಅಂತ ಅನ್ನೋದಾದರೆ ನೀವು ಬರಲಿಕ್ಕೆ ಹೋಗಬೇಡಿ ಅಂತಲೂ ಕೂಡ ಬಾಬಾ ಹೇಳ್ತಾರೆ ಅಲ್ವಾ? ಸೊ ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಮೂರನೇ ಕಾರಣ ಪದೇ ಪದೇ ತಪ್ಪಾಗಲಿಕ್ಕೆ ಸಮಯಕ್ಕೆ ಜಾಗೃತಿಯ ಕೊರತೆ. ಇನ್ನು ನಾಲ್ಕನೇದಾಗಿ ಪ್ರಯತ್ನದಲ್ಲಿ ಅಲಕ್ಷ್ಯ. ನಮಗೆ ಗೊತ್ತಿದೆ ಅಲ್ವಾ, ಕ್ರೋಧ ಮುಕ್ತರಾಗಬೇಕು, ಬೆಳಗ್ಗೆ ಬೇಗ ಎದ್ದೇಳಬೇಕು, ಬಾಬಾರನ್ನು ನೆನಪು ಮಾಡಬೇಕು, ಸತ್ಯವನ್ನೇ ಮಾತಾಡಬೇಕು, ಅಸತ್ಯವನ್ನು ನುಡಿಬಾರ್ದು, ಮೆತ್ತಗೆ ಮೆಲ್ಲಗೆ ಮಾತಾಡಬೇಕಾಗ್ತದೆ. ನಾವುಗಳು ನಮ್ಮನ್ನು ಜಗತ್ತು ನೋಡ್ತಾ ಇರ್ತದೆ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ನಮ್ಮ ಜೊತೆಗೆ ಬಾಬಾ ಇದ್ದಾರೆ, ಬಾಬಾರವರು ಗಮನಿಸ್ತಾ ಇದ್ದಾರೆ ಅಂಥೇಳಿ ನಿಮಗೆ ಗೊತ್ತಿರುತ್ತೆ. ಆದರೆ ಈ ಪ್ರಯತ್ನದಲ್ಲಿ ವಿಫಲರಾಗ್ಬಿಡ್ತೀರ, ಪ್ರಯತ್ನ ಮಾಡೋದೇ ಇಲ್ಲ. ಹೌದು, ಇವತ್ತೊಂದು ದಿವಸ ನಾನು ಕೋಪ ಮಾಡೋದಿಲ್ಲ, ಪ್ರತಿ ಬಾರಿ ಮಾತಾಡೋದಕ್ಕಿಂತ ಮುಂಚಿತವಾಗಿ ಯೋಚನೆ ಮಾಡಿ ಮಾತಾಡ್ತೀನಿ, ಯಾವುದೇ ವಿಕಾರಗಳು ನನ್ನಲ್ಲಿ ಬರದೇ ಇರೋ ಥರ ನೋಡ್ಕೊಳ್ತೀನಿ ಅನ್ನುವಂಥ ಪ್ರಯತ್ನಗಳು ನಿಮ್ಮಲ್ಲಿ ಆಗ್ತಾ ಇಲ್ಲ. ಬದಲಾಗಿ ಏನಾಗ್ತಾ ಇದೆ, ಇದೊಂದು ಸಣ್ಣ ತಪ್ಪಲ್ವಾ, ಏನೂ ಆಗಲ್ಲ ಬಿಡು, ಇದೊಂದು ಸಣ್ಣ ತಪ್ಪು, 9 ಸರಿ ಮಾಡಿದ್ದೀನಿ, ಇದೊಂದು ತಪ್ಪು ಏನೂ ಆಗಲ್ಲ, ಬಾಬಾ ಕ್ಷಮಿಸ್ತಾರೆ ಅಂತೇಳ್ಬಿಟ್ಟು ನೀವು ಅಂದ್ಕೊಂಬಿಡ್ತೀರ ಅಲ್ವಾ? ಅಲ್ಲಿ ಪ್ರಯತ್ನದ ಅಲಕ್ಷ್ಯ ಅನ್ನುವಂಥದ್ದು ಬಂದ್ಬಿಡ್ತದೆ ಅಲ್ವಾ? ಈಗ ಮುರಳಿನಲ್ಲಿ ಹೇಳಬೇಕು ಅಂದರೆ ಬಾಬಾ ಏನು ಹೇಳ್ತಾರೆ, ಅಮೃತ ವೇಳೆಯಲ್ಲಿ ಹೇಳಬೇಕು ಅಂತ ಹೇಳ್ತಾರೆ. ಇದು ಶ್ರೀಮತ ಅಲ್ವಾ? ಶ್ರೀಮತದ ಪರಿಪಾಲನೆಯನ್ನು ಮಾಡಬೇಕು ಅಂದರೆ ಆ ಪ್ರಯತ್ನವನ್ನು ಮಾಡಬೇಕು. 9 ದಿವಸ ಏನು ಮಾಡ್ತಿದ್ದೀರಾ, 9 ದಿವಸ ಎದ್ದೇಳ್ಬಿಡ್ತೀರಾ, 10ನೇ ದಿವಸ ಸ್ವಲ್ಪ ಸುಸ್ತು, ಯಾವುದೋ ಅನೇಕ ಕಾರಣಗಳಿಂದಾಗಿ ಅಥವಾ ಏನು ಇಲ್ಲದೇ ಇದ್ರೂ ಕೂಡ, ಇಲ್ಲ 9 ದಿವಸ ಎದ್ದಿನಲ್ಲ, ಇವತ್ತೊಂದು ದಿವಸ ಎದ್ದೇಳದಿದ್ರೆ ಏನೂ ಆಗಲ್ಲ ಬಿಡು ಅಂತ ನೀವು ಅಂದ್ಕೊಂಡ್ಬಿಡ್ತೀರ. ಆ ತಪ್ಪೇನಾಗುತ್ತೆ ಅಂದರೆ ನೆಕ್ಸ್ಟ್ ಡೇಗೆ ಮತ್ತೆ ಕಂಟಿನ್ಯೂ ಆಗುತ್ತೆ.
ಇವತ್ತೊಂದು ದಿವಸ ಮಲಗಿಬಿಡ್ತೀನಿ ಅಂತೇಳಿ. ಹೀಗೆ ಪದೇ ಪದೇ ಆದಾಗ ಅದು ನಿಮ್ಮ ಸಂಸ್ಕಾರವಾಗ್ತದೆ. ಸಂಸ್ಕಾರ ಯಾವಾಗ ಕಠಿಣವಾಗ್ತಾ ಬರ್ತದೋ ಅದನ್ನು ಆ ಸಂಸ್ಕಾರದಿಂದ ಹೊರಗಡೆಗೆ ಬರಲಿಕ್ಕೆ, ಆ ಸಂಸ್ಕಾರವನ್ನು ಸಂಪೂರ್ಣ ಭಸ್ಮ ಮಾಡಲಿಕ್ಕೆ ಭಾಳಷ್ಟು ಹರಸಾಹಸ ಪಡಬೇಕಾಗ್ತದೆ. ಹಾಗಾಗಿ ಪ್ರಯತ್ನದಲ್ಲಿ ಯಾವತ್ತೂ ಕೂಡ ಅಲಕ್ಷ್ಯ ಆಗಬಾರದು. ಅದಕ್ಕೆ ಬಾಬಾ ಹೇಳ್ತಾರೆ, ಒಂದು ತಪ್ಪನ್ನು ನೀವು ಲಘುವಾಗಿ ತೆಗೆದುಕೊಂಡ್ರೆ ಅದು ಅಭ್ಯಾಸವಾಗಿಬಿಡ್ತದೆ. ಆಮೇಲೆ ಅಭ್ಯಾಸವಾಗಿಬಿಡ್ತದೆ, ಹೆಮ್ಮರ ಆಗಿಬಿಡ್ತದೆ. ಅಂಶದ ಮಾತ್ರದಲ್ಲಿ ಇದ್ದದ್ದೇನಾಗುತ್ತೆ, ವಂಶ ರೂಪವನ್ನು ಪಡ್ಕೊಂಡ್ಬಿಡ್ತದೆ. ಯಾವಾಗ ಅಂಶ ರೂಪದಲ್ಲಿರುವಂಥದ್ದು ವಂಶ ರೂಪವನ್ನು ಪಡ್ಕೊಳ್ತದೋ ಆಗ ನೀವು ಮಹಾನ್ ತಪಸ್ವಿಯಾಗಿಯೇ ಅದನ್ನೇನು ಮಾಡಬೇಕಾಗ್ತದೆ, ಒಡೆದು ಹಾಕಬೇಕಾಗ್ತದೆ. ಅದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಡಿ. ಯಾಕೆಂದರೆ ಇದು ನಿಮ್ಮ ಭಾಗ್ಯ ರೂಪಿಸ್ಕೊಳ್ಳುವಂಥ ಸಮಯ. ಕೇವಲ ತಪ್ಪುಗಳನ್ನು ತಿದ್ಕೊಳ್ಳೋಕೆ ಸಮಯ ಕೊಟ್ಟರೆ ಹೇಗೆ ಅಲ್ವಾ? ತಪ್ಪುಗಳನ್ನು ಬೇಗ ತಿದ್ದುಕೊಂಡು ಬಾಬಾರವರಿಂದ ಅನೇಕ ರೀತಿಯಾಗಿರ್ತಕ್ಕಂಥ ಶಕ್ತಿಗಳನ್ನು ಸಂಪಾದನೆ ಮಾಡಬೇಕಾಗ್ತದೆ, ಖಜಾನೆಗಳನ್ನು ತುಂಬಿಕೊಳ್ಬೇಕಾಗ್ತದೆ, ಭರ್ಪೂರ್ ಮಾಡ್ಕೊಳ್ಬೇಕಾಗ್ತದೆ. ಐದನೇದಾಗಿ ಪದೇ ಪದೇ ತಪ್ಪಾಗಲಿಕ್ಕೆ ಮತ್ತೊಂದು ಕಾರಣ ಏನಪ್ಪ ಅಂದರೆ ಚಾರ್ಟನ್ನು ಮೇಂಟೈನ್ ಮಾಡದೇ ಇರೋವಂಥದ್ದು. ಎಷ್ಟು ಜನ ನಿಮ್ಮಲ್ಲಿ ಚಾರ್ಟನ್ನು ಮೇಂಟೈನ್ ಮಾಡ್ತೀರಾ? ಈಗ ನೀವೆಲ್ಲ ಕೇಳ್ಕೊಂಡಿದ್ದೀರಾ, ಒಂದು ವಾರ ಚಾರ್ಟನ್ನು ಮೇಂಟೈನ್ ಮಾಡ್ತೀರಾ? ಬೇಡ, ಚಾರ್ಟನ್ನು ನೀವು ಮೇಂಟೈನ್ ಮಾಡಿ. ಚಾರ್ಟ್ ಮಾಡಿ ಬರೆಯೋದು, ರಾತ್ರಿ ಮಲಗೋದಕ್ಕಿಂತ ಮುಂಚಿತವಾಗಿ ನಿಮ್ಮನ್ನು ನೀವು ಪರಿಶೀಲನೆ ಮಾಡ್ಕೊಳ್ಬೇಕು. ಬಾಬಾರವರು ಏನು ಮಾಡ್ತಾಯಿದ್ರು? ಬ್ರಹ್ಮ ಬಾಬಾರವರು ಕೂಡ ಸಭೆಯನ್ನು ನಡೆಸ್ತಾ ಇದ್ರು. ಯಾವುದ್ರ ಸಭೆ ನಡೆಸ್ತಾ ಇದ್ರು ಅಂತಂದರೆ ಪಂಚೇಂದ್ರಿಯಗಳೇ ಸಭೆಯನ್ನು ನಡೆಸ್ತಾ ಇದ್ರು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವುಗಳಿಂದ ಯಾವ್ಯಾವುದಾದ್ರೂ ತಪ್ಪುಗಳಾಯ್ತಾ? ಕಣ್ಣು ಏನನ್ನು ನೋಡಬಾರ್ದು ಅದನ್ನೇನಾದರೂ ನೋಡ್ತಾ, ಬಾಯಿ ಏನನ್ನು ಮಾತಾಡಬಾರ್ದು ಅದನ್ನೇನಾದರೂ ಮಾತಾಡ್ತಾ, ಕಿವಿ ಏನನ್ನು ಕೇಳಬಾರ್ದು ಅಂಥದ್ದೇನಾದರೂ ಕೇಳ್ತಾ, ಅದು ಅವುಗಳಿಗೆ ಶಿಕ್ಷೆ ಕೊಡ್ತಾ ಇದ್ರು ಅಲ್ವಾ? ಹಾಗೆ ನೀವು ಏನು ಮಾಡಬೇಕು ಅಂತಂದರೆ ಇವತ್ತು ಯಾವುದೂ ತಪ್ಪುಗಳಾಗಿಲ್ವೇ ಅನ್ನೋದನ್ನು ನೀವು ಪರಿಶೀಲನೆ ಮಾಡ್ಕೊಳ್ಬೇಕು. ಒಂದು ವೇಳೆ ತಪ್ಪಾಯಿತು ಅಂತಂದರೆ ನಾಳೆ ಈ ತಪ್ಪು ಆಗದೇ ಇರೋ ರೀತಿಯಲ್ಲಿ ನಾನು ನೋಡ್ಕೊಳ್ಬೇಕು. ಹೀಗೆ ಚಾರ್ಟ್ ಮಾಡೋದಿಲ್ಲ ನಾವುಗಳು, ಅದು ಕೂಡ ಪದೇ ಪದೇ ತಪ್ಪುಗಳಾಗಲಿಕ್ಕೆ ಸಾಧ್ಯವಾಗ್ತದೆ. ನೀವು ನೋಡಿ, ಈ 5 ಕಾರಣಗಳೇ ಆಗಿರ್ತವೆ, ಇವು ಬಿಟ್ಟರೆ ಬೇರೆ ಕಾರಣಗಳು ಇರೋದಿಲ್ಲ. ಮೊದಲನೇದಾಗಿ ಹಳೆ ಸಂಸ್ಕಾರಗಳ ಪ್ರಭಾವ, ಎರಡನೇದಾಗಿ ನಿಮ್ಮ ಸ್ಮರಣೆ ದುರ್ಬಲವಾಗಿರುವಂಥದ್ದು, ಬಾಬಾರವರ ನೆನಪು ದುರ್ಬಲವಾಗಿರುವಂಥದ್ದು, ಸಮಯಕ್ಕೆ ಜಾಗೃತಿಯ ಕೊರತೆ, ಪ್ರಯತ್ನದಲ್ಲಿ ಅಲಕ್ಷ್ಯ ಮಾಡ್ತಕ್ಕಂಥದ್ದು, ಮತ್ತು ಚೆಕ್ಕಿಂಗ್ ಚಾರ್ಟ್ ಇಲ್ಲದೆ ಇರುವಂಥದ್ದು ಅಲ್ವಾ? ಹಾಗಾದರೆ ಈ ಪದೇ ಪದೇ ಆಗುವಂಥ ತಪ್ಪುಗಳು ಮತ್ತೆ ಮರುಕಳಿಸದೇ ಇರೋ ಥರ ಹೇಗೆ ಮಾಡ್ಬೋದು? ನೀವು ಪ್ರಾಕ್ಟೀಸ್ ಮಾಡಬೇಕು, ಕೇವಲ ಕೇಳೋವಂಥದ್ದಲ್ಲ. ಹೇಗೆ ಏನು ಮಾಡ್ಬೋದು ಅಂತ ಹೇಳಿದ್ರೆ ಅದಕ್ಕೆ ಒಂದು 5 ಯುಕ್ತಿಗಳನ್ನು ಹೇಳ್ಬೋದು.
5 ಯುಕ್ತಿಗಳನ್ನು ಫಾಲೋ ಮಾಡುವಂತಹ ಪ್ರಯತ್ನವನ್ನು ನೀವು ಮಾಡಿ. ಮೊದಲನೇದಾಗಿ ಸ್ಮೃತಿಯುಕ್ತ ಯೋಗ, ಅಂದರೆ ನೀವು ಯೋಗವನ್ನು ಮಾಡಬೇಕು. ಮಾತನಾಡೋದಕ್ಕಿಂತ ಮುಂಚೆ ಅಥವಾ ಕೆಲಸ ಮಾಡೋದಕ್ಕಿಂತ ಮುಂಚಿತವಾಗಿ ಸ್ವಲ್ಪ ವಿರಮಿಸಿ, ನಾನು ಆತ್ಮ, ಬಾಬಾ ನನ್ನೊಂದಿಗೆ ಇದ್ದಾರೆ ಅನ್ನೋದನ್ನು ನೆನಪು ಮಾಡ್ಕೊಳ್ಳಿ. ಸ್ಮೃತಿಯುಕ್ತ ಯೋಗ, ಏನೇ ಮಾತಾಡಿ, ಮಾತಾಡೋದಕ್ಕಿಂತ ಮುಂಚೆ ಬಾಬಾರವರು ಗಮನಿಸ್ತಾ ಇದ್ದಾರೆ. ಯಾವುದೇ ಕೆಲಸ ಮಾಡೋದಕ್ಕಿಂತ ಮುಂಚೆ ಬಾಬಾ ಅವರು ಅದನ್ನ ನೋಡ್ತಾ ಇದ್ದಾರೆ. ಹೀಗೆ ನೀವು ಅನುಭವವನ್ನು ಮಾಡಿ. Everything is been seen by Baba, Baba ಅಂತ ಅಂದ್ಕೊಳ್ಬೇಕು. ನಿಮ್ಮ ಮನೆಗೆ ಯಾರಾದರೂ ಬೀಗರು ಬಂದಿದ್ದಾರೆ ಅಂತ ಹೇಳಿದ್ರೆ ಅಥವಾ ದೊಡ್ಡ ವ್ಯಕ್ತಿ ಯಾರಾದರೂ ಬಂದಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ನಡೆ ನುಡಿ ಎಲ್ಲ ಬದಲಾವಣೆ ಆಗಿಬಿಡ್ತದೆ ಅಲ್ವಾ? ಅವತ್ತು ನೀವು ಜೋರಾಗಿ ಮಾತಾಡೋದೇ ಇಲ್ಲ. ಯಾರಾದರೂ ಬಂದವರು ನೀವು ಯಾವಾಗಲೂ ಹೀಗೆ ಮಾತಾಡ್ತೀರೋನೋ ಅಂತ ಅನ್ಬೇಕು, ಆ ಥರ ಇರ್ತೀರ. ಯಾರಾದರೂ ಬರ್ತಾರೆ ಅಂತ ಹೇಳಿದ್ರೆ ಮನೆಯನ್ನು ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀರ, ಬಂದವ್ರಿಗೂ ಓ ಯಾವಾಗಲೂ ಇಷ್ಟೇ ನೀಟಾಗಿ ಇಟ್ಕೊಂಡಿರ್ತಾರೆ ಅಂತೇಳಿ, ಹೌದಲ್ವಾ? ಯಾರೋ ಒಬ್ಬ ವ್ಯಕ್ತಿ ಬರೋದಕ್ಕೋಸ್ಕರ ನಾವು ಒಂದು ಈ ಸಂಸ್ಕಾರದಲ್ಲಿ ಬದಲಾವಣೆಯನ್ನು ಆ ಕ್ಷಣಕ್ಕೆ ಮಾಡ್ಕೊಳ್ತೀವಿ. ಆದರೆ ಈಗ ನಮ್ಮ ಜೊತೆಗೆ ಸದಾ ಇರ್ತಕ್ಕಂಥವ್ರು ಯಾರು? ಬಾಬಾ ಇದ್ದಾರೆ ಅಲ್ವಾ? ಬಾಬಾ ಇದ್ದಾರಲ್ವ? ಆ ಬಾಬಾ ಇದ್ದಾರೆ, ಅವರು ನೋಡ್ತಾ ಇದ್ದಾರೆ, ಗಮನಿಸ್ತಾ ಇದ್ದಾರೆ ಅಂತ ಹೇಳಿದರೆ, ಕೇಳಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿದರೆ, ಈ ಒಂದು ಸ್ಮೃತಿ ನಿಮ್ಮಲ್ಲಿ ಇತ್ತು ಅಂದರೆ ಆ ತಪ್ಪುಗಳು ಆಗೋದಿಲ್ಲ, ತಪ್ಪುಗಳು ಆಗೋದೇ ಇಲ್ಲ. ಇನ್ನು ಎರಡನೇದಾಗಿ ದೈನಂದಿನ ಚೆಕ್ಕಿಂಗ್ ಅನ್ನು ಮಾಡ್ಕೊಳ್ಬೇಕು, ಚಾರ್ಟ್ ಚೆಕ್ಕಿಂಗ್ ಮಾಡ್ಕೋಬೇಕು. ಅಂದರೆ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಇವತ್ತು ಏನೇನು ತಪ್ಪುಗಳನ್ನು ಮಾಡಿದರೆ ಎಲ್ಲದನ್ನು ಕೂಡ ಲೀಸ್ಟನ್ನು ಬರೀರಿ. ಬಾಬಾವ್ರಿಗೆ ಹೇಳಿ, ಕ್ಷಮೆ ಕೇಳಿ, ಬಾಬಾ ಈ ಥರ ಕಣ್ಣುಗಳಿಂದ ಇಂಥ ತಪ್ಪುಗಳನ್ನು ಮಾಡಿದೆ, ಬಾಬಾ ಯಾರೋ ಬಂದುಬಿಟ್ಟಿದ್ರು, ಅವರು ಇನ್ನೊಬ್ಬರ ಬಗ್ಗೆ ಅಲ್ಲಸಲ್ಲದ ಮಾತುಗಳನ್ನು ಆಡ್ತಾಯಿದ್ರು, ಅದನ್ನು ನನ್ನ ಕಿವಿಯಿಂದ ನಾನು ಕೇಳ್ಕೊಂಬಿಟ್ಟೆ, ತಪ್ಪು ಮಾಡಿಬಿಟ್ಟೆ, ಅಲ್ಲಿ ವಿರೋಧಿಸಲಿಕ್ಕೆ ನನಗೆ ಆಗಲೇ ಇಲ್ಲ, ಅವ್ರ ಮನಸ್ಸಿನ ನೋವು ಮಾಡ್ಕೊಳ್ಬೋದೇನೋ ಅಂತೇಳಿ ವಿರೋಧಿಸ್ಲಿಕ್ಕೆ ಆಗಲೇ ಇಲ್ಲ. ನಿಮಗೆ ಏನು ಅನಿಸುತ್ತೋ ಬಾಬಾರವರೊಂದಿಗೆ ಹೇಳಿ, ಕ್ಷಮೆ ಕೇಳಿ, ಒಂದು ದೃಢ ಸಂಕಲ್ಪವನ್ನು ಮಾಡಿ, ಬಾಬಾ ಇವತ್ತು ತಪ್ಪಾಗಿದೆ, ನಾಳೆಯಿಂದ ಆಗ್ಲಿಕ್ಕೆ ನಾನು ಬಿಡೋದಿಲ್ಲ ಅಂತೇಳ್ಬಿಟ್ಟು ನೀವು ಹೇಳಿ, ಅದನ್ನು ಕೇಳಿಸ್ಕೊಳ್ಳೋಕೆ ಹೋಗಬೇಡಿ ಅಲ್ವಾ? ಹೀಗೆ ಚೆಕ್ಕಿಂಗನ್ನು ನೀವು ಮಾಡ್ಕೊಳ್ಬೇಕು, ಬಾಬಾರವರಿಗೆ ಒಪ್ಪಿಸಿ ಕ್ಷಮೆಯನ್ನು ಕೇಳಬೇಕು ಎರಡನೇದಾಗಿ. ಇನ್ನು ಮೂರನೇದಾಗಿ ಸಂಸ್ಕಾರ ಬದಲಾವಣೆ ಮಾಡ್ಕೊಳ್ಬೇಕು. ಯಾಕೆ ಹೇಳಿ? ಸಂಸ್ಕಾರ ಯಾರು ಬದಲಾವಣೆ ಮಾಡ್ಕೊಳ್ತಾರೋ ಸಂಸ್ಕಾರದ ಬದಲಾವಣೆ ಸತ್ಯುಗಕ್ಕೆ ಕರ್ಕೊಂಡು ಹೋಗ್ಬಿಡ್ತದೆ. ಸಂಸ್ಕಾರ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ನಿಮಗೆ ಆಗಿಲ್ಲ ಅಂತ ಹೇಳಿದ್ರೆ ಮತ್ತು ಅವರೆಲ್ಲ ದ್ವಾಪರಯುಗದಿಂದನೇ ಬರಬೇಕಾಗ್ತದೆ. ತಪ್ಪಾದ ಸಂಸ್ಕಾರ ಬಂದಂಥ ಸಂದರ್ಭದಲ್ಲಿ ತಕ್ಷಣ ನೀವು ಶ್ರೇಷ್ಠ ಚಿಂತನೆಯನ್ನು ಮಾಡಬೇಕಾಗ್ತದೆ. ಸಂಸ್ಕಾರ ಬದಲಾವಣೆ ಮಾಡೋದು ಹೇಗೆ ಅಂತೇಳಿದ್ರೆ, ನಿಮ್ಮನ್ನು ಈಗ ಕ್ರೋಧ ಮಾಡಬೇಕು ಅಂತ, ಸಿಟ್ಟು ಮಾಡಬೇಕು ಅಂತ ಅನಿಸಿದರೆ ನಾನು ಆತ್ಮ ಶಾಂತಿ ಸ್ವರೂಪನಾಗಿದ್ದೇನೆ, ಅದನ್ನು ನೀವು ನೆನಪು ಮಾಡ್ಕೊಳ್ಬೇಕು. ಶ್ರೇಷ್ಠ ಚಿಂತನೆಯನ್ನು ಮಾಡಬೇಕು ನೀವುಗಳು ಅಲ್ವಾ. ನಿಮಗೆ ಲೋಭ ಬಂತು ಅಂತಂದರೆ, ನಾನು ಯಾರು? ಪರಂಜ್ಯೋತಿ ಸ್ವರೂಪನಾಗಿರುವಂತಹ ಪರಮಾತ್ಮನ ಮಗು ನಾನು, ನನ್ನಲ್ಲಿ ಈ ಲೋಭ ಅನ್ನುವಂಥ ವಾಸನೆ ಯಾಕೆ ಬರ್ತಾ ಇದೆ? ಛೇ ಛೇ ಛೇ, ಇದು ನಾನು ಬಾಬಾರವರಿಗೆ ಮಾಡುವಂತಹ ಅಪಮಾನ ಆಗಿದೆ, ಅವಮಾನ ಆಗಿದೆ, ನಿಂದೆಯಾಗಿದೆ. ಈ ಥರ ಯೋಚನೆಗಳನ್ನು, ಅಂದರೆ ಶ್ರೇಷ್ಠ ಚಿಂತನೆಗಳನ್ನು ಮಾಡಿ ನೀವುಗಳು, ಇದನ್ನು ಬಿಡಬೇಡಿ ಅಲ್ವಾ. ಕೋಪ ಬಂದರೆ ಶಾಂತಿಯ ಚಿಂತನೆಯನ್ನು ನೀವು ಮಾಡಿ. ಹೀಗೆ ಸಂಸ್ಕಾರವನ್ನು ಬದಲಾವಣೆ ಮಾಡ್ತಾ ಹೋಗಿ. ಇನ್ನು ನಾಲ್ಕನೇದಾಗಿ ಅಟೆನ್ಷನ್. ಯಾವಾಗಲೂ ಕೂಡ ಅಟೆನ್ಷನ್ ಇರಬೇಕು. ಯಾವುದ್ರ ಅಟೆನ್ಷನ್ ಇರಬೇಕು ಅಂತೇಳಿದ್ರೆ, ಯಾವುದೇ ತಪ್ಪುಗಳು ನನ್ನಿಂದ ಆಗಬಾರದು, ಬಾಬಾರವರು ಮೆಚ್ಚುವಂಥ ಕೆಲಸ ನಾನು ಮಾಡ್ತಾ ಇದ್ದೀನಾ ಹಾಗೆ ಅಂದ್ಕೊಳ್ಬೇಕು. ಯಾಕೆಂದರೆ ಬಾಬಾ ಹೇಳ್ತಾರೆ, ಮಕ್ಕಳೇ, ನಿಮ್ಮ ಪ್ರತಿ ಹೆಜ್ಜೆ ಅನ್ನುವಂಥದ್ದು, ನೀವು ಇಡುವಂತಹ ಪ್ರತಿ ಹೆಜ್ಜೆ ಅನ್ನುವಂಥದ್ದು ಅದು ಇತಿಹಾಸದ ಪುಟವನ್ನು ಸೇರಬೇಕು ಅಂತ ಹೇಳ್ತಾರೆ ಅಲ್ವಾ. ಇತಿಹಾಸದ ಪುಟ ಅಂದರೆ ಅಮೃತಾಕ್ಷರಗಳಲ್ಲಿ ಬರೆದಿಡೋಂಗಿರ್ಬೇಕದು ಅಲ್ವಾ. ಬಂಗಾರದ ಅಕ್ಷರಗಳಲ್ಲಿ, ಸುವರ್ಣ ಅಕ್ಷರದಲ್ಲಿ ಬರೆದಂಗಿಡಬೇಕು. ಆದರೆ ಆದ ತಪ್ಪನ್ನು ನಿಮಗೆ ನೆನಪು ಮಾಡ್ಕೊಳ್ಳಿಕ್ಕೆ, ಮತ್ತೆ ನೆನಪು ಮಾಡಿಕೊಂಡ್ರೆ ನಿಮಗೆ ಅಸಹ್ಯ ಅಂತ ಅನಿಸುತ್ತೆ ಅಂತ ಹೇಳಿದ್ರೆ ಅಂಥ ಕೆಲಸ ಮಾಡಬಾರದಲ್ವ. ಅದಕ್ಕೆ ಅಟೆನ್ಷನ್ ಇರಬೇಕು. ಏನು ಅಟೆನ್ಷನ್ ಇರಬೇಕು? ನಾನು ಬಾಬಾರವರ ಮಗುವಾಗಿದ್ದೇನೆ, ನಾನು ಪೂರ್ವಜ ಆತ್ಮ ಆಗಿದ್ದೇನೆ, ನಾನು ಮಾಸ್ಟರ್ ಸರ್ವಶಕ್ತಿವಂತನ ಮಗನಾಗಿದ್ದೇನೆ. ಇದಿದೆಯಲ್ಲ, ಈ ವಿಚಾರಧಾರೆಗಳ ಕಡೆಗೆ ನಿಮ್ಮ ಅಟೆನ್ಷನನ್ನು ಇರಬೇಕು ಅಲ್ವಾ. ಇದು ಅಟೆನ್ಷನ್ ಇರಲಿ ಸದಾ. ಇನ್ನು ಐದನೇದಾಗಿ, ಕೊನೆಯದಾಗಿ, ಬಾಬಾರವರಿಂದ ಸದಾ ಶಕ್ತಿಯನ್ನು ಪಡ್ಕೊಳ್ತಾ ಇರಬೇಕು. ಮೌನದಲ್ಲಿ ಕೂತ್ಕೊಂಡು ಬಾಬಾರವರಿಂದ ಸದಾ ಶಕ್ತಿಯನ್ನು ಪಡೆಯಬೇಕು. ಬಾಬಾ ಮೌನದಲ್ಲಿ ಕುಳಿತುಕೊಂಡು, ಬಾಬಾ ಈ ದುರ್ಬಲತೆಗಳನ್ನು ಗೆಲ್ಲಲು ನನಗೆ ಶಕ್ತಿ ಕೊಡಿ ಅಂತೇಳ್ಬಿಟ್ಟು ಬಾಬಾರವರನ್ನು ಕೇಳ್ಕೊಳ್ತಾ ಹೋಗ್ರಿ. ಸ್ವಮಾನ, ನಿಮಗೆ ಅನೇಕ ಸ್ವಮಾನಗಳನ್ನು ಬಾಬಾ ಕೊಡ್ತಾರಲ್ವ, ಸ್ವಮಾನದಲ್ಲಿ ಸ್ಥಿತರಾಗಿರಿ. ಅದಕ್ಕೆ ಈ ತಪ್ಪುಗಳು ನಿಮ್ಮಲ್ಲಿ ಬಹಳಷ್ಟು ಆಗ್ತಾ ಇತ್ತು ಅಂತಂದರೆ, ನಾನು ಆತ್ಮ ಸರ್ವಶಕ್ತಿವಂತನ ಮಗು, ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ನಾನು ಆತ್ಮ ಸರ್ವಶಕ್ತಿವಂತನ ಮಗು, ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ ಅನ್ನುವಂತಹ ಸಂಕಲ್ಪವನ್ನು ಮಾಡ್ತಾ ಮಾಡ್ತಾ ಹೋಗಿ. ಮುರುಳಿಯನ್ನು ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಈ ನಂಬಿಕೆಯಿಂದ ಅಥವಾ ಈ ಸಂಕಲ್ಪಗಳಿಂದ ನಿಮಗೆ ಶಕ್ತಿ ಬರ್ತದೆ. ಯಾಕೆ ಹೇಳಿ? ಶಕ್ತಿ ಸಾಗರ ನಮ್ಮೊಂದಿಗಿದ್ದಾರೆ. ಈಗ ಶಕ್ತಿ ಸಾಗರ ನಮ್ಮೊಂದಿಗೆ ಇದ್ರೂ ಕೂಡ ನಾವು ಬಲಹೀನರಾಗಿದ್ದೀವಿ ಅಂತ ಹೇಳಿದರೆ ಅಲ್ವಾ. ಹಾಗಾಗಿ ನೀವು ನಿಮ್ಮ ದುರ್ಬಲತೆಯನ್ನು ಈಗ ಗೆಲ್ಲದೆ ಇನ್ಯಾವಾಗ ತಾನೇ ಗೆಲ್ತೀರಾ? ಸಮಯ ಭಾಳಷ್ಟು ಕಳೆದು ಹೋಗಿದೆ, ಇನ್ನು ಕಡಿಮೆ ಸಮಯ ಇದೆ. ಯಾರು ಮಾಡ್ತಾರೋ ಅವರು ಪಡಿತಾ ಹೋಗ್ತಾರೆ. ತಪ್ಪುಗಳು ಪುನರಾವರ್ತನೆ ಆಗುವ ಕಾರಣ ಹಳೆಯ ಸಂಸ್ಕಾರ ದುರ್ಬಲ ಸ್ಮರಣೆ, ಅಲಕ್ಷ್ಯ ಇದೆ ಅಲ್ವಾ? ಈ ಕಾರಣದಿಂದಾಗಿಯೇ ನಮ್ಮನ್ನು ಏನು ಮಾಡ್ತದೆ, ಅಧೋಗತಿಗೆ ತೆಗೆದುಕೊಂಡು ಹೋಗ್ತಾ ಇದೆ. ಇವುಗಳನ್ನು ಗೆಲ್ಲಲಿಕ್ಕೆ ನಿರಂತರ ಸ್ಮರಣೆಯನ್ನು ಮಾಡಬೇಕಾಗ್ತದೆ, ಚೆಕ್ಕಿಂಗ್ ಮಾಡ್ಕೊಳ್ಬೇಕಾಗ್ತದೆ, ಬಾಬಾರವರಿಂದ ಶಕ್ತಿಯನ್ನು ಪಡ್ಕೊಳ್ಬೇಕಾಗ್ತದೆ. ಯಾರು ಮಾಡ್ತಾರೋ ಅವರು ಪಡೀತಾ ಹೋಗ್ತಾರೆ. ನಾವು ಬಾಬಾರವರ ಕೈ ಹಿಡಿದಿರೋದಲ್ಲ, ಬಾಬಾರವರು ನಮ್ಮ ಕೈ ಹಿಡಿದಿದ್ದಾರೆ. ಬಾಬಾರವರು ಜಗತ್ಪಿತ ವಿಶ್ವಪಿತ ನಮ್ಮ ಕೈ ಹಿಡಿದಿದ್ದಾರೆ ಅಂತ ಹೇಳಿದ್ರೆ, ನಾವು ದುರ್ಬಲತೆಗಳನ್ನು ದೂರಗೊಳಿಸದೆ ಹೋದರೆ ನಮ್ಮಂತಹ ದಡ್ರು ಯಾರು ಕೂಡ ಈ ಜಗತ್ತಿನಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನಗಳು ಬಾಬಾರವರಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಅವ್ರ ಬಳಿ ಹೋಗಿಲ್ಲ ಬಾಬಾ, ನಮ್ಮ ಹತ್ರ ಬಂದಿದ್ದಾರೆ ಅಂತ ಹೇಳಿದ್ರೆ ನಮ್ಮಲ್ಲಿ ವಿಶೇಷತೆ ಇದೆ, ನಮ್ಮಲ್ಲಿ ನಂಬಿಕೆ ಇದೆ ಬಾಬಾರವರಿಗೆ. ಆದರೆ ಆ ನಂಬಿಕೆಯನ್ನು ಉಳಿಸ್ಕೊಳ್ಬೇಕಾಗ್ತದೆ. ಆಗ ನಾವೆಲ್ಲರೂ ಕೂಡ ಸಂಪೂರ್ಣರಾಗ್ತೀವಿ, ಪರಿಪೂರ್ಣರು ಆಗ್ತೀವಿ ಅಲ್ವಾ? ಸೊ ಹೀಗೆ ನೀವು ಈ ವಿಚಾರಗಳನ್ನು ನೆನಪಿಟ್ಕೊಂಡು ಇದನ್ನು ಅಭ್ಯಾಸ ಮಾಡ್ತಾ ಹೋಗ್ರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಓಂ ಶಾಂತಿ.